ರಾಜಕೀಯ ಇಚ್ಛಾಶಕ್ತಿಯನ್ನು ನಿರ್ಮಾಣ ಮಾಡಿದರು. ನಾನು ಹಿಂದೂ ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ಇವತ್ತು ಅನಿವಾರ್ಯವಾಗಿ ದುರ್ದೈವದಿಂದ ನಮ್ಮ ರಾಜಕೀಯ ವ್ಯವಸ್ಥೆ ಹೆಂಗೆ ನಿರ್ಮಾಣ ಆಗೈತೆ ಅಂದ್ರೆ ಆ ಜಿಲ್ಲೆಯ ಶಾಸಕರ ಒಟ್ಟ ಅಭಿಪ್ರಾಯ, ಆ ಸಚಿವರ ಅಭಿಪ್ರಾಯ ಮೇಲೇ ಜಿಲ್ಲಾ ವಿಭಜನೆ ಆಗ್ತಿರುವಂಥ ಒಂದು ವ್ಯವಸ್ಥೆಗೆ ನಾವು ಬಂದ್ಬಿಟ್ಟಿದ್ದೀವಿ. ದುರ್ದೈವ ನಾವು ನೋಡ್ತೀವಿ, ಇವತ್ತು ಸರ್ಕಾರದೊಳಗೆ ಒಂದು ಗಟ್ಟಿ ನಿಲುವಿಲ್ಲ, ಸರ್ಕಾರದೊಳಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಒಂದು ಗಟ್ಟಿ ನಿಲುವಿಲ್ಲ. ಇತ್ತೀಚಿನ ಹೇಳಿಕೆಗಳನ್ನು ನೋಡಿದ್ರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಒಂದು ಕಡೆ ಹೇಳಿದರು, ನಾವು ಜಿಲ್ಲಾ ವಿಭಜನೆಗೆ ಹೊಸ ಜಿಲ್ಲೆಗಳ ರಚನೆಗೆ ಬದ್ಧರಾಗಿದ್ದೀವಿ, ಈಗಾಗಲೇ ನಾವು ಈ ಪೂರಕವಾಗಿ ಸಂದೇಶವನ್ನು ಸಹಿತ ಅಲ್ಲಿಯ ಸಚಿವರಿಗೆ ಶಾಸಕರಿಗೆ ಮುಟ್ಟಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರು ಕೂಡಿ ಒಟ್ಟಾರೆ ಅಭಿಪ್ರಾಯದ ನಿರ್ಣಯ ಕೊಟ್ಟರೆ ಅದಕ್ಕೆ ಪೂರಕವಾಗಿ ನಾವು ಜಿಲ್ಲಾ ರಚನೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದರು. ಅದು ನಿಮ್ಮ ಮಾಧ್ಯಮದವರೆಗೂ ಬಂದೈತಿ. ಇನ್ನು ಅದಕ್ಕೆ ವ್ಯತಿರಿಕ್ತವಾಗಿ ವಿಧಾನಸಭೆ ಅಧಿವೇಶನದೊಳಗೆ ಅಥವಾ ಹೊರಗಡೆ ಮಾಧ್ಯಮದ ಮುಖಾಂತರ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಬೈರೇಗೌಡರು ಒಂದು ಮಾತು ಹೇಳಿದರು, ಇಲ್ಲ ಚುನಾವಣಾ ಆಯೋಗದಿಂದ ಒಂದು ಪತ್ರ ಬಂದೈತಿ, ಎರಡು ಸಾವಿರದ ಇಪ್ಪತ್ತಾರು ಮಟ್ಟ ನೀವು ಯಾವ ಹೊಸ ಜಿಲ್ಲೆಗಳು ಹೊಸ ವಿಂಗಡಣೆ ಮಾಡಬೇಡ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತಾರು ಇನ್ನೂ ಒಂದೂವರೆ ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಅಲ್ಲಿ ಮಟ್ಟ ಯಾವ ಜಿಲ್ಲೆ ಏನೇನು ದೇಶದೊಳಗೆ ಎಲ್ಲೆಲ್ಲಿ ಬದಲಾವಣೆ ಆಕಾವ ಅದನ್ನ ಯಾರು ತಡೆಯೋಕೆ ಆಗಂಗಿಲ್ಲ. ಅಂಥ ಸಂದರ್ಭದೊಳಗೆ ಹೊಸ ಈಗ ಇನ್ನೊಂದು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಏನು ಹೊಸ ಜಿಲ್ಲೆಗಳ ರಚನೆ ಆದ್ರೆ ಚುನಾವಣೆ ವ್ಯವಸ್ಥೆ ಮೇಲೆ ಏನು ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ. ಯಾಕಂದ್ರೆ ನಮ್ಮ ದೇಶದೊಳಗೆ ಒಂದು ಕ್ಷೇತ್ರ ಒಂದು ತಾಲೂಕ ಅಥವಾ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಒಂದು ಜಿಲ್ಲೆ ಅನ್ನುವಂಥ ವ್ಯವಸ್ಥೆ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಇನ್ನು ಹಂಗೇನಾದ್ರೂ ಇದ್ದಿದ್ರೆ ಇದು ನಮ್ಮ ಮುಂದೆ ತೊಂದರೆ ಆಗುತ್ತೆ ಅನ್ನುವಂಥ ಭಾವನೆ ಇತ್ತು. ಎರಡೆರಡು ಮೂರು ಮೂರು ತಾಲೂಕುಗಳ ಪ್ರದೇಶ ಕೂಡಿ ಒಂದು ಕ್ಷೇತ್ರ ಮಾಡಿದರು, ಎರಡೆರಡು ಮೂರು ಮೂರು ಜಿಲ್ಲೆಗಳ ಪ್ರದೇಶ ಕೂಡಿ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಮಾಡಿದರು. ಅಂದಾಗ ಎಲ್ಲಿ ತಾತ್ವಿಕ ಗೊಂದಲ ಐತಿ? ಏನೂ ಇಲ್ಲ ಇಲ್ಲ. ಇದನ್ನ ರಾಜಕೀಯ ಇಚ್ಛಾಶಕ್ತಿಯ ನಿರ್ಣಯ ಕೈಗೊಳ್ಳೋದಕ್ಕೆ ಸರ್ಕಾರ ರೀತಿ ಸಬೂಬು ಹೇಳ್ತದೆ ಅನ್ನುವಂಥ ಭಾವನೆ ನಮ್ಮ ಹೋರಾಟಗಾರರಾಗಿತ್ತು. ಅದಕ್ಕೆ ಬಹುಶಃ ಆ ಗೊಂದಲೆಲ್ಲ ಬಗೆಹರಿಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಗಟ್ಟಿ ನಿಲುವು ತಗೋಬೇಕಾಗ್ತದೆ. ಯಾಕಂದ್ರೆ ಅವ್ರ ಬಗ್ಗೆ ನಾವು ಭಾಳ ವಿಶೇಷವಾದ ಅಭಿಮಾನ ಐತಿ. ನಾನು ವೈಯಕ್ತಿಕವಾಗಿ ಸಹಿತ ಅವ್ರ ಬಗ್ಗೆ ಭಾಳ ಗೌರವ ಹೊಂದಿದ್ದೀನಿ. ಅವ್ರು ಅನೇಕ ಸಂದರ್ಭದೊಳಗೆ ಗಟ್ಟಿ ನಿರ್ಣಯ ತಗೊಂಡರು, ಅಭಿವೃದ್ಧಿ ಪರ ಚಿಂತನೆ ಮಾಡಿದರು. ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ಕಂದಾಯ ಸಚಿವರು ಭಾಳ ವಿದ್ಯಾವಂತರಿದ್ದಾರೆ. ಈ ಬಗ್ಗೆ ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗತ್ತೆ. ಇನ್ನು ಸುತ್ತಾಗಿ ಬರೋದಾದ್ರೆ ನಮ್ಮ ಜಿಲ್ಲೆಗೆ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದೊಳಗೆ ಅತ್ಯಂತ ಪ್ರಬಲ ಸಚಿವರದಾರು. ಬಹುಶಃ ಇಂದಿನ ನಾಳೆ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸ್ಥಿತಿಯೊಳಗದಾರು. ಒಂದು ವೇಳೆ ನಮ್ಮ ತಾಲೂಕಿಗೆ ಅವರಿಂದ ಜಿಲ್ಲಾ ಜಿಲ್ಲಾ ಹೊಸ ಜಿಲ್ಲಾ ರಚನೆ ಆಗುವಂಥ ಒಂದು ದೊಡ್ಡ ಅಭಿಲಾಷೆ ಆಸೆ ನಮ್ದೈತಿ. ಮತ್ತು ಅವ್ರು ಇಷ್ಟು ವರ್ಷ ಇದ್ದಾಗ ಅವಾಗ ಆಗಲಿಲ್ಲ ಅಂದ್ರೆ ಮುಂದೆ ಯಾವಾಗ ಆಗೋದು ನಮ್ಮ ಜಿಲ್ಲೆ? ಅದಕ್ಕೆ ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವ್ರನ್ನ, ಇನ್ನೊಬ್ಬ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಹೆಬ್ಬಾಳ್ಕರ್ ಅವ್ರನ್ನ ಭಾಳ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ಕೋತೀನಿ. ನಿಮ್ಮ ಮೇಲೆ ನಮ್ದು ಆಸೆ ಐತಿ. ಅದ್ರ ಜೊತೆಗೇ ನಾವು ಅನೇಕ ಜನ ಬೆಳಗಾವಿ ಜಿಲ್ಲೆಯ ಶಾಸಕರ ಜೊತೆಗೆ ಸೂಕ್ಷ್ಮವಾಗಿ ಮಾತಾಡಿದಾಗ, ಇಲ್ರಿ ಅವ್ರು ನಿಮ್ಮ ಸಚಿವರೆಲ್ಲ ಕೂಡಿಕೆಯಿಂದ ಮೀಟಿಂಗ್ ಕರೆದ್ರೆ ನಮ್ಮ ಮುಕ್ತವಾದ ಅಭಿಪ್ರಾಯ ಹೇಳ್ತೀವಿ, ಜಿಲ್ಲಾ ವಿಭಜನೆಗೆ ನಾವು ಪೂರಕವಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ರೆ ಅದು ಕಾರ್ಯರೂಪಕ್ಕೆ ಬರಬಾರ್ದು. ಅಂದ್ರೆ ಕಾರ್ಯರೂಪಕ್ಕೆ ಯಾರು ತರಬೇಕಂದ್ರೆ ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತರಬೇಕಾಗತ್ತೆ. ಅದಕ್ಕೆ ತಮ್ಮ ಮುಖಾಂತರ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ಕೊತೀನಿ. ದಯವಿಟ್ಟು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅವರ ಒಂದು ಸಭೆ ಕರಿಬೇಕು. ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ನು ಜೊತೆಗೂಡಿಸಿ ಎಲ್ಲ ಶಾಸಕರ ಮತ್ತು ಇಲ್ಲೇನು ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭಾ ಸದಸ್ಯರು, ಅವರೆಲ್ಲರೂ ಒಟ್ಟಭಿಪ್ರಾಯ ಪಡೀರಿ. ಅಭಿವೃದ್ಧಿ ಪರ ಚಿಂತನೆ ನಮಗೆ ಬಹಳ ಅವಶ್ಯ ಐತಿ. ಬಹುಶಃ ಒಂದು ರೀತಿ ಬೆಳಗಾವಿ ಜಿಲ್ಲೆಗೆ ದೊಡ್ಡ ಅನ್ಯಾಯ ಇದೆ. ಒಂದು ವೇಳೆ ಜಿಲ್ಲಾ ವಿಭಜನೆ ಆಗಲಿಲ್ಲ ಅಂದ್ರೆ ಬೆಳಗಾವಿಯ ಜಿಲ್ಲೆಯ ಅಭಿವೃದ್ಧಿಗೆ ಇವರ ಮೂಲ ಕಾರಣಕರೇನಪ್ಪ ಅನ್ನುವಂಥ ಒಂದು ಅನುಮಾನ ನಮ್ಮ ಹುಟ್ಟು ಹುಟ್ಟಕ್ಕೆ ಆಸ್ಪದ ಮಾಡಿಕೊಡ್ಬೇಡ್ರಿ. ಅದಕ್ಕೆ ಕೂಡಲೇ ನೀವು ಒಂದು ಸಭೆ ಕರೀರಿ. ಸಭೆ ಕರೆಕೇಸಿಂದ ನೋಡಿ, ಒಂದು ಸಲ ಸರ್ಕಾರ ಜಿಲ್ಲೆ ವಿಚನೆ ಹೊಸ ಜಿಲ್ಲೆ ರಚನೆ ಮಾಡಿದಾಗ ಸಹಜವಾಗಿ ಅನೇಕ ವಿರೋಧಗಳು ಬರ್ಬೋದು. ಯಾರಿಗೆ ಜಿಲ್ಲೆ ಆಗಿಲ್ಲ ಅವ್ರು ವಿರೋಧ ವ್ಯಕ್ತಪಡಿಸ್ಬೋದು. ಅಷ್ಟೆಲ್ಲ ಇದ್ರ ಸಹಿತ ಕೆಲವೊಂದು ಸಂದರ್ಭದೊಳಗೆ ಅದನ್ನು ಮೆಟ್ಟಿ ನಿಲ್ಬೇಕಾಗತ್ತೆ. ಅದನ್ನ ಕಡೆಗಣಿಸಿ ನಾವು ಅಭಿವೃದ್ಧಿ ಪರ ಚಿಂತನೆಯಿಂದ ಗಟ್ಟಿ ನಿರ್ಣಯ ತಗೋಬೇಕಾಗತ್ತಿ. ಅಂತ ಒಂದು ನಿರ್ಣಯ ಇವತ್ತು ಬೆಳಗಾವಿ ಜಿಲ್ಲೆಯ ನಮ್ಮ ಸಚಿವರಿಂದ ಆಗಬೇಕು, ಕರ್ನಾಟಕ ಸರ್ಕಾರದಿಂದ ಆಗಬೇಕು, ಮಾನ್ಯ ಮುಖ್ಯಮಂತ್ರಿಯಿಂದ ಆಗಬೇಕು ಅಂತೇಳಿ ನಾವು ತಮ್ಮ ಮುಖಾಂತರ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ಕೊತೀವಿ. ಇನ್ನು ಇದರ ಜೊತೆಗೆ ನಾವು ಸೂಕ್ಷ್ಮವಾಗಿ ಇನ್ನೊಂದು ವಿಚಾರ ಮಾಡಿ.